ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯರಾದ ನಾವು ನೋಡುವಂತಹ ಈ ಜಗತ್ತು ಬೇರೆ ಜೀವಿಗಳಿಗೂ ಹೀಗೆ ಕಾಣುತ್ತಾ? ಹಾಗಾದ್ರೆ ಈ ಜಗತ್ತು ನಾವಂದುಕೊಂಡಂತಿಲ್ವಾ? ಬೇರೆ ಬೇರೆ ಜೀವಿಗಳಿಗೆ ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ, ಹುಳ ಹುಪ್ಪಟೆಗಳಿಗೆ ಈ ಜಗತ್ತು ಹೇಗೆ ಕಾಣಿಸಬಹುದು ಅನ್ನೋದೇ ನಿಜಕ್ಕೂ ಸೋಜಿಗದ ಜೊತೆಗೆ ನಿರೀಕ್ಷೆಗೂ ಮೀರಿದ ಕುತೂಹಲ ನಮ್ಮ ತರ್ಕವನ್ನ ಕೆಣಕಿ ಬಿಡುತ್ತೆ. ನಮ್ಮ ಜ್ಞಾನಶಕ್ತಿ ವಿವೇಚನೆಗೆ ಮೀರಿ ನಾವದನ್ನ ನಿರ್ಧರಿಸ್ತೇವೆ. ಆದ್ರೆ ನಮ್ಮ ಜ್ಞಾನವೇ ತೃಣವಾಗಿ ಅಲ್ಲೊಂದು ಅತ್ಯದ್ಭುತ ಪ್ರಪಂಚವೇ ಈ ವಿಶ್ವದಲ್ಲಿ ಅಡಕವಾಗಿದೆ. ನಾವು ನೋಡುವ, ವೀಕ್ಷಿಸುವ, ಅನುಭವಿಸುವ ಈ ಜಗತ್ತನ್ನ ಅರ್ಥೈಸಿಕೊಂಡಿರುವ ಮನಸ್ಥಿತಿಯನ್ನ ವಿಜ್ಞಾನಿಗಳು ಕ್ವಾಂಟಮ್ ಪ್ರಜ್ಞೆ ಅಂತ ಕರೀತಾರೆ. ಹಾಗಾದ್ರೆ ಈ ಕ್ವಾಂಟಮ್ ಪ್ರಜ್ಞೆ ಅಂದ್ರೇನು? ಈ ಸ್ಥಿತಿಯನ್ನ ಅರ್ಥೈಸಿಕೊಂಡ್ರೆ ಬ್ರಹ್ಮಾಂಡದ ರಹಸ್ಯ ಅರಿಯಬಹುದಾ? ಯಾವುದು ಸತ್ಯ, ಯಾವುದು ಮಿಥ್ಯ ಅನ್ನೋದ್ರ ಮನದಟ್ಟಾಗತ್ತ? ಮನುಷ್ಯ ಅನ್ನೋ ಜೀವಿಗೂ ಬೇರೆ ಬೇರೆ ಜೀವಿಗಳಿಗೂ ಇರೋ ವ್ಯತ್ಯಾಸವೇನು? ಈ ಜಗತ್ತೇ ಮಾಯೆ ಅನ್ನೋದಕ್ಕೆ ಕ್ವಾಂಟಮ್ ಪ್ರಜ್ಞೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಮ್ಮೆ ನಾವು ಉಸಿರನ್ನ ಒಳಕ್ಕೆ ಎಳೆದುಕೊಂಡಾಗ 10ನೇ 22ರಷ್ಟು, ಅಂದ್ರೆ 10ರ ಮುಂದೆ 21 ಸೊನ್ನೆ ಇಟ್ಟಷ್ಟು ಆಮ್ಲಜನಕದ ಅಣುಗಳನ್ನ ಸೇವಿಸ್ತೀವಿ. ಅವು ನಮ್ಮ ಶ್ವಾಸಕೋಶದ ಒಳಕ್ಕೆ ಹೋಗಿ ರಕ್ತನಾಳಗಳ ಮೂಲಕ ಜೀವಕೋಶಗಳ ಒಳಕ್ಕೆ ಸೇರಿ ಅಲ್ಲಿಯೇ ಲೀನವಾಗತ್ತೆ. ಅವು ದೇಹದ ಒಂದು ಭಾಗವೇ ಆಗತ್ವೆ. ಅಂದ್ರೆ ಅವು ನಮ್ಮ ಹೃದಯದ ಒಂದು ಕೋಶಕ್ಕೋ, ಕಿಡ್ನಿಯ ಒಂದು ಕೋಶಕ್ಕೋ, ರಕ್ತನಾಳದ್ದೇ ಒಂದು ಕೋಶಕ್ಕೋ ಅಥವಾ ತ್ವಚೆಯ ಒಂದು ಕೋಶಕ್ಕೆ ಹೋಗಿ ಕೂತ್ಕೊಳ್ತಾವೆ. ನಾವು ಉಸಿರನ್ನ ಹೊರಬಿಟ್ಟಾಗ ನಮ್ಮ ದೇಹದ ವಿವಿಧ ಅಂಗಗಳಿಂದ ಅದೇ 10ನೇ 22ರಷ್ಟು ಅಣುಗಳು ಹೊರಬಿದ್ದು ಸುತ್ತಲಿನ ಬ್ರಹ್ಮಾಂಡದಲ್ಲಿ ಲೀನವಾಗ್ತವೆ. ಗಾಳಿ, ನೀರು, ಆಹಾರ ಇನ್ನು ಮುಂತಾದವುಗಳ ಮೂಲಕ ಈ ಪ್ರಪಂಚದ ಆಮ್ಲಜನಕ, ಕಾರ್ಬನ್, ಹೈಡ್ರೋಜನ್ ಅಣುಗಳು ನಮ್ಮ ಶರೀರವನ್ನ ಪ್ರವೇಶಿಸಿ ಹಾಗೆ ನಮ್ಮ ಬೆವರು, ಕಫ, ಮೂತ್ರ, ಮಲ ಮತ್ತು ವೀರ್ಯಾಣುಗಳ ರೂಪದಲ್ಲಿ ಹೊರಬಿದ್ದು ಪಂಚಮಹಾಭೂತಗಳಲ್ಲಿ ಲೀನವಾಗ್ತವೆ. ಪ್ರತಿ ಕ್ಷಣವೂ ನಮ್ಮ ಈ ಶರೀರ ತನ್ನ ಸುತ್ತಲಿನ ಬ್ರಹ್ಮಾಂಡದೊಂದಿಗೆ ದ್ರವ್ಯ ಮತ್ತು ಚೈತನ್ಯವನ್ನ ವಿನಿಮಯ ಮಾಡ್ಕೊಳ್ತಿರತ್ತೆ. ನಮಗೆ ಅರಿವಿಲ್ಲದಂತೆ ನಾವು ಪ್ರತಿ ಕ್ಷಣ ಕ್ಷಣದಲ್ಲೂ ಕಣಕಣವಾಗಿ ಬದಲಾಗ್ತಿರ್ತೇವೆ. ನಾವು ಬೆಳಗ್ಗೆ ಮಲಗಿದ್ದಾಗ ಎಬ್ಬಿಸಿ ತಂದ ಶರೀರವೇ ಬೇರೆ ಇರುತ್ತೆ, ನಂತರ ಕುರ್ಚಿಯ ಮೇಲೆ ತಂದು ಕೂರಿಸಿದ ಶರೀರವೇ ಬೇರೆ. ಈ ಚಿಕ್ಕ ಅವಧಿಯಲ್ಲಿ ನಮ್ಮ ಶರೀರದ ಶತಕೋಟಿ ಕೋಟಿ ಅಣುಗಳು ನಮ್ಮೊಳಗಿಂದ ಹೊರಟು ಹೋಗಿ ಹೊಸ ಅಣುಗಳು ಬಂದಿರ್ತವೆ.
ಒಂದು ವರ್ಷದ ಅವಧಿಯಲ್ಲಿ ಈ ಶರೀರದಲ್ಲಿನ 98% ಅಣುಗಳು ಹೊರಗಿನ ವಿಶ್ವದಲ್ಲಿ ಸೇರ್ಪಡೆಯಾಗ್ತವೆ. ಅಲ್ಲಿಂದ ಬೇರೆ ಅಣುಗಳು ಬಂದು ನಮ್ಮಲ್ಲಿ ಅಂತರ್ಗತವಾಗಿರುತ್ತವೆ. ಪ್ರತಿ 8 ವಾರಗಳಲ್ಲಿ ಹಳೆ ಯಕೃತ್ ಬದಲಾಗಿ ಹೊಸ ಯಕೃತ್ ಬಂದಿರುತ್ತೆ. ಒಂದು ತಿಂಗಳಲ್ಲಿ ಹಳೆ ತ್ವಚೆ ಉದುರಿ ಹೋಗಿ ಹೊಸ ತ್ವಚೆ ಬಂದಿರುತ್ತೆ. 5 ದಿನಗಳಲ್ಲಿ ಜಠರದ ಚೀಲಕ್ಕೆ ಹೊಸದೊಂದು ಪದರ ಬಂದಿರುತ್ತೆ. ನಮ್ಮ ಸ್ವಂತದೆಂದು ಬೀಗುವ ಮೆದುಳು ಕೂಡ ಅದರಲ್ಲಿನ ಅಂಗಾರ, ಆಮ್ಲಜನಕ, ಸಾರಜನಕ, ಜಲಜನಕ ಕಣಗಳು ಕಳೆದ ವರ್ಷ ಅಲ್ಲಿರಲಿಲ್ಲ. ಇಷ್ಟೇ ಅಲ್ಲ, ಕೋಟ್ಯಾಂತರ ವರ್ಷಗಳ ನಮ್ಮ ವಿಕಾಸ ಪಥದ ನೆನಪುಗಳೆಲ್ಲ ಶೇಖರಿಸಿಕೊಂಡು ವಂಶದಿಂದ ವಂಶಕ್ಕೆ ತಳಿಗುಣಗಳನ್ನು ಸಾಗಿಸಿ ತರುತ್ತಿರುವ NDA ಸುರುಳಿಯ ಪರಮಾಣುಗಳು ಕೂಡ ಪ್ರತಿ 6 ವಾರಗಳಲ್ಲಿ ಬದಲಾಗ್ತಿರ್ತವೆ. ಹಳೆಯದು ಹೋಗಿ ಹೊಸದು ಬಂದಿರುತ್ತೆ, ಅದರೊಳಗಿನ ನೆನಪು ಮಾತ್ರ ಮಾಸೋದಿಲ್ಲ. ಹಾಗಿದ್ರೆ ನಾವು ನಮ್ಮ ಶರೀರದ ಬಗ್ಗೆ ಮಾತನಾಡೋದಾದ್ರೆ, ನಮ್ಮ ಶರೀರದಲ್ಲಿದ್ದ ಯಾವ ಅಣುವು ಇಂದು ನಮ್ಮ ಶರೀರದಲ್ಲಿ ಇಲ್ಲ. ಪ್ರತಿ 4 ವರ್ಷಗಳಲ್ಲಿ ನಮ್ಮ ಇಡೀ ದೇಹ ನಖಶಿಕಾಂತ ಬದಲಾಗ್ತಿರುತ್ತೆ. ನಮ್ಮ ಶರೀರದ ಬಗ್ಗೆ ನಮಗೆ ಹೊಸತೆನಿಸುವ ಇಂತಹ ಸ್ವಾರಸ್ಯದ ಸಂಗತಿಗಳನ್ನ ಅಮೆರಿಕದ ಅನಿವಾಸಿ ಭಾರತೀಯ ಮನೋವಿಜ್ಞಾನಿಯೊಬ್ಬರು ನಮ್ಮನ್ನ ವೇದಕಾಲಕ್ಕೆ ಕೊಂಡೊಯ್ತಾರೆ. ಆಯುರ್ವೇದದ ಜ್ಞಾನಿಗಳಿಗೆ ನಮ್ಮ ದೇಹದ ಈ ವೈಚಿತ್ರ್ಯಗಳೆಲ್ಲ ಗೊತ್ತಿತ್ತು. ಆದ್ದರಿಂದಲೇ ಅವರು ಮಾನವ ಶರೀರವನ್ನ ಪ್ರಜ್ಞಾಶಕ್ತಿಯ ಒಂದು ನದಿ ಎಂದು ವ್ಯಾಖ್ಯಾನಿಸಿದ್ದಾರೆ. ಆದರೆ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುವ ಈ ಶರೀರವನ್ನೇ ವೇದಗಳಲ್ಲಿ ಮಾಯೆ ಎನ್ನುತ್ತಿದ್ದರಂತೆ. ಈ ಪಕ್ವತೆಯನ್ನ ಉದಾಹರಣೆಯ ಮೂಲಕ ನೋಡೋದಾದ್ರೆ, ಒಂದು ಅಗಲವಾದ ಬಾಯಿಯ ಗಾಜಿನ ಹೂಜಿಯಲ್ಲಿ ಒಂದಷ್ಟು ನೊಣಗಳನ್ನ ತುಂಬಿ ಮುಚ್ಚಳ ಹಾಕಿದಾಗ ಅವು ಹೊರಬರಲು ಪರದಾಡ್ತವೆ. ಕೊಂಚ ಕಾಲ ಹೀಗೆ ಪರದಾಡುತ್ತಾ ಕ್ರಮೇಣ ಅವು ಆ ಹೊಸ ಪರಿಸರಕ್ಕೆ ಹೊಂದಿಕೊಳ್ತವೆ. 4-6 ಗಂಟೆಗಳ ನಂತರ ಮುಚ್ಚಳ ತೆರೆದರೂ ಅವು ಹೂಜೆಯಿಂದ ಹಾರಿ ಹೋಗೋದಿಲ್ಲ. ಯಾಕಂದ್ರೆ ಆ ಹೂಜಿಯೇ ತನ್ನ ವಿಶ್ವವೆಂದು ಪ್ರತಿಯೊಂದು ನೊಣದ ದೇಹಾತ್ಮವೂ ನಂಬಿಬಿಡುತ್ತೆ. ಹಾಗೆ ಭಾರತದಲ್ಲಿ ಆನೆಗಳನ್ನ ಪಳಗಿಸುವವರು ಒಂದು ಕೌತುಕದ ಕ್ರಮವನ್ನ ಅನುಸರಿಸ್ತಾರೆ. ಮರಿ ಆನೆಯ ಕುತ್ತಿಗೆಗೆ ಸಣಕಲು ಹಗ್ಗ ಕಟ್ಟಿ ಅದನ್ನ ಒಂದು ಚಿಕ್ಕ ಗಿಡಕ್ಕೆ ಕಟ್ಟುತ್ತಾರೆ. ಆ ತರಬೇತಿ ಕೆಲವೇ ವಾರಗಳಷ್ಟೇ. ಆಮೇಲೆ ಮರಿ ಬೆಳೆಯುತ್ತಾ ಗಜಗಾತ್ರದ್ದಾಗತ್ತೆ. ಅದರ ಕುತ್ತಿಗೆಗೆ ಭಾರೀ ಸರಪಳಿ ಬಿಗಿದು ದೊಡ್ಡ ಮರಕ್ಕೆ ಕಟ್ಟುತ್ತಾರೆ. ಮನಸ್ಸು ಮಾಡಿದ್ರೆ ಆ ಆನೆ ಸಲೀಸಾಗಿ ಸರಪಳಿಯನ್ನ ತುಂಡರಿಸಿಕೊಂಡು ಸಾಗಬಹುದು ಅಥವಾ ಮರವನ್ನೇ ಕಿತ್ತು ಎಳೆದೊಯ್ಯಬಹುದು. ಆದ್ರೆ ಒಂದು ವಿಚಿತ್ರ ನೋಡಿ, ಅದೇ ಆನೆಗೆ ಒಂದು ಸಣಕಲು ಹಗ್ಗ ಕಟ್ಟಿ ಒಂದು ಚಿಕ್ಕ ಗಿಡದ ಟೊಂಗೆಗೆ ಕಟ್ಟಿದ್ರೋ ಆನೆ ಅಲ್ಲೇ ತಟಸ್ಥವಾಯಿತು. ಅದು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಲಾರದು. ಯಾಕಂದ್ರೆ ಆ ಆನೆ ತನ್ನ ದೇಹಾತ್ಮದ ನಂಬುಗೆಯ ಕಟ್ಟುಪಾಡಿನಲ್ಲಿ ಸಿಕ್ಕಿಬಿದ್ದಿರುತ್ತೆ. ಅದು ತನ್ನದೇ ನಂಬುಗೆಯ ಬಂದಿಯಾಗಿರುತ್ತೆ.
ಗಾಜಿನ ತೊಟ್ಟಿಯಲ್ಲಿ ಮೀನು ಸಾಕುವವರನ್ನ ಕೇಳಿದ್ರೆ ಅವರು ಇಂಥದ್ದೇ ಕೌತುಕದ ಇನ್ನೊಂದು ಸಂಗತಿಯನ್ನ ಹೇಳ್ತಾರೆ. ಬೇರೆ ಬೇರೆ ಜಾತಿಯ ಮೀನುಗಳು ಕಚ್ಚಾಡಿಕೊಳ್ಳದ ಹಾಗೆ ಅವರು ತೊಟ್ಟಿಯಲ್ಲಿ ಗಾಜಿನದೇ ತಡೆಗೋಡೆ ನಿಲ್ಲಿಸ್ತಾರೆ. ಆಚೆಗಿದ್ದ ಮೀನುಗಳು ಈಚೆ ಬಾರದ ಹಾಗೆ. ಕೆಲವು ಸಮಯದ ನಂತರ ಆ ಗಡಿಗೋಡೆಯನ್ನ ತೆಗಿತಾರೆ. ಮೀನುಗಳು ಅಲ್ಲಿ ಗೋಡೆ ಇದೆ ಎಂದು ನಂಬ್ತವೆ. ಅವು ತಮ್ಮ ಗಡಿಯನ್ನ ದಾಟಿ ಆಚೆ ಹೋಗುವುದಿಲ್ಲ, ಆಚೆ ಇದ್ದವು ಈಚೆ ಬರುವುದಿಲ್ಲ. ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ನಲ್ಲಿ ನಡೆಸಿದ ಒಂದು ವಿಶಿಷ್ಟವಾದ ಪ್ರಯೋಗದಲ್ಲೂ ಕೂಡ ಒಂದಷ್ಟು ಬೆಕ್ಕಿನ ಮರಿಗಳನ್ನ ಕೂಡ ಈ ವಿಜ್ಞಾನಿ ಬರೀ ಉದ್ದವಾದ ಪಟ್ಟಿಗಳಿಂದ ಕೋಣೆಯಲ್ಲೇ ಬೆಳೆಸ್ದ. ಅಲ್ಲಿ ಅಡ್ಡಡ್ಡವಾದ ಯಾವ ವಸ್ತುಗಳೂ ಇರಲಿಲ್ಲ. ಇನ್ನಷ್ಟು ಬೆಕ್ಕಿನ ಮರಿಗಳನ್ನ ಬರೀ ಅಡ್ಡಡ್ಡ ಪಟ್ಟಿಗಳೇ ತುಂಬಿದ ಕೋಣೆಯಲ್ಲಿ ಬೆಳೆಸ್ದ. ಈ ಬೆಕ್ಕುಗಳೆಲ್ಲ ಬೆಳೆದು ದೊಡ್ಡದಾದ ಮೇಲೆ ಹೊರ ಜಗತ್ತಿನಲ್ಲಿ ಅವುಗಳನ್ನ ಓಡಾಡಿಸಿದಾಗ ಮೊದಲ ಗುಂಪಿನ ಬೆಕ್ಕುಗಳು ಕುರ್ಚಿಯ ಕಾಲುಗಳಿಗೆ, ಕಂಬಗಳಿಗೆ ಡಿಕ್ಕಿ ಹೊಡೆಯುತ್ತಿದ್ವು. ಎರಡನೆಯ ಗುಂಪಿನ ಬೆಕ್ಕುಗಳಿಗೆ ಎತ್ತರ ತಗ್ಗುಗಳ ಕಲ್ಪನೆಯೇ ಇರಲಿಲ್ಲ. ವಾಸ್ತವ ಜಗತ್ತನ್ನ ನೋಡುವಂತಹ ನರತಂತುಗಳು ಅವುಗಳ ಮೆದುಳಿನಲ್ಲಿ ಬೆಳೆದೇ ಇರಲಿಲ್ಲ. ಇದನ್ನ ಸಾಧಿಸಿದ ವಿಜ್ಞಾನಿಗೆ ನೋಬೆಲ್ ಪ್ರಶಸ್ತಿ ಕೂಡ ಸಿಕ್ಕಿದೆ. ನಾವು ಬಾಲ್ಯದಲ್ಲಿ ಏನೇನನ್ನೋ ಗ್ರಹಿಸ್ತೇವೆ, ಆಯಾ ಗ್ರಹಿಕೆಗೆ ತಕ್ಕಂತೆ ನಮ್ಮ ಮೆದುಳಿನಲ್ಲಿ ನರತಂತುಗಳು ಬೆಳೆಯುತ್ತಾ ಹೋಗ್ತವೆ. ಪ್ರಿಮೆಚ್ಯೂರ್ ಕಾಗ್ನಿಟಿವ್ ಕಮಿಟ್ಮೆಂಟ್ ಎನ್ನುತ್ತಾರೆ. ಅಂದ್ರೆ ಎಳೆತನದಲ್ಲಿ ನಮ್ಮ ಮೆದುಳಿನಲ್ಲಿ ಏನೇನೋ ಅಚ್ಚೊತ್ತಿದೆಯೋ ಅದಕ್ಕೆ ನಾವು ಜೀವನವಿಡೀ ಕಟ್ಟು ಬಿದ್ದಿರ್ತೇವೆ. ಅದೇ ನಿಜ ಎಂಬ ಭ್ರಮೆಯನ್ನ ಇನ್ನಷ್ಟು ಗಟ್ಟಿ ಮಾಡುವ ಅನುಭವಗಳನ್ನೇ ಕಾಣ್ತಾ ಹೋಗ್ತೇವೆ. ನಾವು ಬಯಸಿದ್ದೇ ನಮ್ಮ ಅಂತರಾಳದ ಅನುಭವಕ್ಕೆ ಗ್ರಹಿಕೆಯಾಗುತ್ತಾ ಹೋಗುತ್ತೆ. ಜಗತ್ತು ತಾನಿದ್ದ ಸ್ವರೂಪದಲ್ಲಿ ನಮಗೆ ಗೋಚರಿಸುವ ಬದಲು ನಾವು ಬಯಸಿದ ರೂಪದಲ್ಲೇ ನಮಗೆ ಕಾಣತೊಡಗುತ್ತೆ. ರೂಪ, ಬಣ್ಣ, ಧ್ವನಿ, ವಾಸನೆ, ಸ್ಪರ್ಶ ಅನುಭವಗಳೆಲ್ಲವೂ ಹೀಗೆ ನಾವು ಬಯಸಿದಂತೆ, ಅಂದ್ರೆ ನಮ್ಮ ನರತಂತುಗಳು ಕಲಿಸಿದಂತೆ ನಮ್ಮ ಗ್ರಹಿಕೆಗೆ ಬರುತ್ತವೆ. ಒಂದು ಜೇನ್ನೊಣದ ಕಣ್ಣಿನ ಮಸೂರಗಳನ್ನೇ ನೋಡಿ. ಜೇನ್ನೊಣ ಒಂದು ಹೂವನ್ನ ನೋಡಿದಾಗ ನಮಗೆ ಕಾಣುವ ಬಣ್ಣದ ಹೂವು ಅದಕ್ಕೆ ಕಾಣಿಸೋದಿಲ್ಲ. ಅದರ ಮೆದುಳಿಗೆ ಆ ಹೂವಿನಿಂದ ಹೊರಹೊಮ್ಮುವ ಅತಿ ನೇರಳೆ ಕಿರಣಗಳ ಸಂವೇದನೆ ಮಾತ್ರ ಆಗಿರುತ್ತೆ. ಅದಕ್ಕೆ ಹೂವಿನ ಬಣ್ಣ ಕಾಣೋದಿಲ್ಲ, ಆದ್ರೆ ಆ ಹೂವಿನಲ್ಲಿರುವ ಮಕರಂದ ಮಾತ್ರ ಕಾಣಿಸುತ್ತೆ. ಮಧುವಿನ ಮೊತ್ತ, ಅದರ ಸಾಂದ್ರತೆ, ಅದರ ಸಿಹಿತನಗಳೆಲ್ಲವೂ ಜೇನ್ನೊಣಕ್ಕೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಬಾವಲಿಗೆ ಈ ಅನುಭವಗಳು ಶ್ರವಣಾತೀತ ಧ್ವನಿ ತರಂಗಗಳಿಂದ ತಟ್ಟುತ್ತವೆ. ನಾಗರ ಹಾವಿಗೆ ಈ ಅನುಭವಗಳು ಅವೇ ಗಿಂಪಿನ ಅಂದ್ರೆ ಇನ್ಫ್ರಾರೆಡ್ ವಿಕಿರಣದ ಮೂಲಕ ತಟ್ಟುತ್ತವೆ. ಊಸರವಳ್ಳಿಯ ಕಣ್ಣಾಲಿಗಳು ಎರಡು ವಿಭಿನ್ನ ಅಕ್ಷಗಳ ಮೇಲೆ ಏಕಕಾಲಕ್ಕೆ ಚಲಿಸುವ ಸಾಮರ್ಥ್ಯ ಪಡೆದಿದ್ದು, ಊಸರವಳ್ಳಿಗೆ ಈ ಜಗತ್ತು ಹೇಗೆ ಕಾಣುತ್ತದೆಂಬುದನ್ನ ನಾವು ಊಹಿಸೋಕೂ ಸಾಧ್ಯವಿಲ್ಲ.
ನಮ್ಮ ಜಗತ್ತೇ ಬೇರೆ, ಅದರ ಜಗತ್ತೇ ಬೇರೆ. ಅದರ ಜಗತ್ತಿನಲ್ಲಿ ಎಷ್ಟು ಬಣ್ಣಗಳಿವೆಯೋ, ಅದೆಂಥ ಸಪ್ಪಳಗಳಿವೆಯೋ, ಸಂಗೀತವಿದೆಯೋ, ಎಂತೆಂಥ ಏರು ತಗ್ಗುಗಳಿವೆಯೋ ನಮಗೆ ಗೊತ್ತೇ ಇಲ್ಲ. ನಾವು ಮಾತ್ರ ನಮ್ಮ ಅನುಭವಕ್ಕೆ ಸಿಗುತ್ತಿರುವ ವಿಶ್ವವೇ ನಿಜವಾದ ವಿಶ್ವವೆಂಬ ಭ್ರಮೆಯಲ್ಲಿರ್ತೇವೆ. ನೈಜ ಜಗತ್ತಿನಲ್ಲಿ ಬಣ್ಣಗಳೇ ಇಲ್ಲ, ವಾಸನೆಯೂ ಇಲ್ಲ, ಮೃದುತ್ವ ಕಾಠಿಣ್ಯಗಳು ಇಲ್ಲವೇ ಇಲ್ಲ. ಅವೆಲ್ಲವೂ ಏನಿದ್ದರೂ ನಮ್ಮ ನಿಮ್ಮ ಮೆದುಳಿನಲ್ಲಿ, ನಮ್ಮ ನಿಮ್ಮ ಜ್ಞಾನದಲ್ಲಿ ಮಾತ್ರ ಇವೆ ಎನ್ನುತ್ತಾರೆ ನೋಬೆಲ್ ವಿಜೇತ ನರವಿಜ್ಞಾನಿ ಸರ್ ಜಾನ್ ಐಕಲ್ಸ್. ಉಪನಿಷತ್ತಿನಲ್ಲಿ ಇದನ್ನೇ ವಿಶದೀಕರಿಸುವ ಒಂದು ಸುಂದರವಾದ ಸಂಭಾಷಣೆ ಬರುತ್ತೆ. ಗುರು ಶಿಷ್ಯರ ನಡುವಣ ಸಂಭಾಷಣೆ ಇದು. ಶಿಷ್ಯ ಕೇಳ್ತಾನೆ, ಹೌದು, ನಮ್ಮದೆಲ್ಲ ಒಂದೇ ಜಗತ್ತು, ವ್ಯತ್ಯಾಸ ಏನೆಂದ್ರೆ ನೀನು ಈ ಜಗತ್ತಿನೊಳಗೆ ನಿನ್ನನ್ನ ಕಾಣ್ತೀಯ, ನಾನು ನನ್ನೊಳಗೆ ಇಡೀ ಜಗತ್ತನ್ನ ಕಾಣ್ತೇನೆ ಅಂತ. ನಮ್ಮ ನಮ್ಮ ಗ್ರಹಿಕೆಗಳಲ್ಲಿನ ಅಜಗಜಾಂತರ ತೋರಿಸಲಿಕ್ಕೆ ಈ ಸಂಭಾಷಣೆ ಸಹಾಯಕವಾಗತ್ತೆ. ಈಗೀಗ ವಿಜ್ಞಾನವು ಈ ಬಗೆಯ ಜ್ಞಾನವನ್ನ ಅರ್ಥ ಮಾಡಿಕೊಳ್ಳಲು ಯತ್ನಿಸ್ತಾ ಇದೆ. ಇಷ್ಟು ವರ್ಷಗಳ ವಿಜ್ಞಾನ ತಂತ್ರಜ್ಞಾನದ ದೃಷ್ಟಿಕೋನ ಹೇಗಿತ್ತೆಂದ್ರೆ, ಈ ಜಗತ್ತಿನಲ್ಲಿ ಇಂತಿಷ್ಟು ದ್ರವ್ಯರಾಶಿ ವಸ್ತುಗಳಿವೆ, ಅವು ವಿಭಿನ್ನ ಕಾಲ ಮತ್ತು ದೇಶಗಳಲ್ಲಿ ಹಂಚಿ ಹೋಗಿವೆ ಅಂತ. ಇದು ನಮ್ಮೆದುರಿನ ಎಲ್ಲ ಸೌಲಭ್ಯಗಳು, ಟೆಲಿಫೋನ್, ಟಿವಿ, ವಿಮಾನ, ಕಂಪ್ಯೂಟರ್, ಈ ಎಲ್ಲ ಪರಮಾಣುಗಳೆಂದ್ರೆ ಗಟ್ಟಿ ಘನ ಪದಾರ್ಥ ಸುಳ್ಳೆಂಬುದು ವಿಜ್ಞಾನಿಗಳಿಗೂ ಗೊತ್ತಿದೆ. ಪರಮಾಣುವಿನಲ್ಲಿ ಏನೂ ಇಲ್ಲ, ಅದರಲ್ಲಿ ಭಾರಿ ವಿಸ್ತಾರವಾಗಿ ಶೂನ್ಯವನ್ನೇ ತುಂಬಿಕೊಂಡಿದೆ. ಅದರಲ್ಲಿ ಯಾವ ವಸ್ತುಗಳೂ ಇಲ್ಲ. ಅಲ್ಲಿರುವುದು ಬರೀ ಶಕ್ತಿಯ ತರಂಗಗಳ ಏರಿಳಿತ ಮಾತ್ರ. ಅದನ್ನೇ ಕ್ವಾಂಟಮ್ ಜಗತ್ತು ಅಂತ ಕರೀತಾರೆ. ಅರ್ಥಾತ್ ಈ ಸತ್ಯದ ವಿಶ್ವದ ಮೇಲೆ ನಾವೊಂದು ಭ್ರಾಮಕ ವಿಶ್ವವನ್ನ ನಿರ್ಮಿಸಿಕೊಂಡಿದ್ದೇವೆ. ನಾವೇ ಒಬ್ಬ ಭೌತ ವಿಜ್ಞಾನಿಯಾಗಿ ನಮ್ಮದೇ ದೇಹವನ್ನ ಅತಿ ಸೂಕ್ಷ್ಮವಾಗಿ ಗಮನಿಸಿದಾಗ ರಕ್ತ, ರಕ್ತದಲ್ಲಿನ ಆಮ್ಲಜನಕ, ಇಂಗಾಲ, ಸಾರಜನಕ, ಜಲಜನಕದ ಪರಮಾಣುಗಳು ಅಷ್ಟೇ ಈ ದೇಹ. ಅದರಲ್ಲಿ ಎಂಥದ್ದೂ ಇಲ್ಲ, ಬರೀ ಶೂನ್ಯವೇ ತುಂಬಿಕೊಂಡಿದೆ. ಅಣುವಿನ ಪರಮಾಣುವಿನ ಆಳಕ್ಕೆ ಹೋದ ಹಾಗೆಲ್ಲ ನಮಗೆ ಬಾಹ್ಯ ವಿಶ್ವದಲ್ಲಿ ಕಾಣುವಂತೆ ವಿಶಾಲ ಕತ್ತಲಿನ ನಿರಂತರ ಆಕಾಶ, ಅಲ್ಲೋ ಇಲ್ಲೋ ತೇಲುವ ಒಂದು ಸೂಕ್ಷ್ಮ ಕಣ, ಇಲ್ಲವೇ ಶಕ್ತಿಯ ಕೋಲ್ಮಿಂಚು, ಮತ್ತೆ ಅನಂತ ದೂರದವರೆಗೆ ಶೂನ್ಯವೇ ಶೂನ್ಯ. ಅದಕ್ಕೆ ಹೇಳೋದು ಇದೊಂದು ಮಾಯಾ ಬಜಾರು. ನಾವೆಲ್ಲ ಮಾಯೆಯ ಬೆನ್ನು ಬಿದ್ದ ವ್ಯಾಪಾರಿಗಳಷ್ಟೇ. ಆ ಭಗವಂತನ ಆಟದಲ್ಲಿ ತೊಗಲು ಗೊಂಬೆಗಳಷ್ಟೇ ನಾವೆಲ್ಲ. ಈ ವಿಡಿಯೋ ನೋಡುವ ಪ್ರತಿಯೊಬ್ಬರಿಗೂ ಕೊನೆಯಲ್ಲಿ ಉಳಿದದ್ದು ನೀವೆಲ್ಲರೂ ಅನುಭವಿಸಿದ ಅನುಭವಕ್ಕೆ ತಕ್ಕಂತಹ ಭ್ರಮೆಯ ಮಾಯಾಲೋಕ ಮಾತ್ರ. ಜೀವನ ಚಿಕ್ಕದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.